ಥರದ ಕಾರ್ಯಕ್ರಮಗಳು ಟಿವಿಲಿ ನೀವು ಎಷ್ಟೇ ಹುಡ್ಕಿದ್ರೂ ಸಿಗೋದಿಲ್ಲ. ಟಿವಿಲೆಲ್ಲ ಏಕಮುಖವಾದ ಕಾರ್ಯಕ್ರಮ, ಅವ್ರು ಹೇಳ್ತಾರೆ, ನಾವು ಕೇಳ್ಕೊಂಡು ಸುಮ್ಮನೆ ಕೂತಿರ್ಬೇಕು. ಇಲ್ಲ ಹಂಗಲ್ಲ, ನೀವು ಕೂಡ ಇಷ್ಟಪಟ್ಟರೆ ಹಾಡ್ಬೋದು, ಇಲ್ಲಾಂದ್ರೆ ಇಂಥ ಇಷ್ಟವಾದ ಗೀತೆಗಳನ್ನು ಕೇಳ್ಬೋದು, ಸಂತೋಷ ಪಡ್ಬೋದು. ಯಾಕೆಂದರೆ ರಾಮಕೃಷ್ಣಣ್ಣವರ ತಿಥಿಯನ್ನು ಇನ್ನೊಂದು ಸಾರಿ ಮಾಡೋಕ್ಕಾಗಲ್ಲ ಅಲ್ವರಾ? ನಾಳೆ ವೈಕುಂಠ ಸಮಾರಾಧನೆ ಮಾಡಿದ್ರೆ ಅಲ್ಲಿಗೆ ಮುಗೀತು ಅವರ ಒಂದು ಪೂಜೆ ಪುನಸ್ಕಾರ, ಮಹಾಪೂಜೆ ಅಂಥೇಳಿ. ಸದ್ಯ ನಮ್ಮ ಪ್ರದೀಪಣ್ಣವರು ಎಲ್ರಿಗೂ ಈ ಮಣಿಹಾರ ತಂದಾಕಿ ನಮಗೊಂದು ದೊಡ್ಡ ಗೌರವ ಸಲ್ಲಿಸವ್ರೆ. ಹೂನಾರ ಹಾಕಿದ್ರೆ ವೇಸ್ಟ್ ಆಗ್ತಿತ್ತು, ಇದಾದರೆ ನೆನಪಾಗಿ ಮನೆಲ್ಲಾರು ಇಟ್ಕೋಬೋದು, ಯಾವಾಗಾರು ಹೋದಾಗ ಬಳ್ಳೆಕೆರೆಲ್ಲಿ ಹಾಕಿದ್ರು ಕೊನೋ ಅನ್ಬೋದು. ಹಾಂ, ಒಳ್ಳೇದು ಒಳ್ಳೇದು. ಅವ್ರು thank you ಅವರ ಮಗ ಅವ್ರಿಗೆ. ಯಾಕೆಂದರೆ ಹಿಂಗೆ ಮೊನ್ನೆ ದಿನ ಈ ಹಲಗೂರ ಹತ್ರ ಯಾವುದೋ ವನಗಳ್ಳಿ ಅಂತ ಅಂದ್ಬಿಟ್ಟು ಒಂದು ಊರಲ್ಲಿ ಪ್ರೋಗ್ರಾಮ್ ಮಾಡ್ತಿದ್ದು. ತಿಥಿ ಕಾರ್ಯಕ್ರಮ ಹಿಂಗೆ ಮಳೆ ಅನಿತಾ ಇದೆ, ಸ್ವರ್ಗಾರೋಹಣ ಪರ್ವ ಕತೆ ಮಾಡಿ ಸ್ವಾಮಿ ಅಂದರು ದೊಡ್ಡ ಯಜಮಾನ್ರು ಊರಿಗೆ. ನಾನು ಕತೆ ಮಾಡ್ತಾ ಇದ್ದೀನಿ, 12 ಗಂಟೆ ಆಯಿತು ಕತೆ, ಏನು ಜನ ಒಬ್ಬರು ಎದ್ದೋಗ್ಲಿಲ್ಲ, ಮಳೆ ಒಳಗೆ ಕೂತ್ಕೊಂಡು ಕೇಳ್ತಾವ್ರೆ. ಮಧ್ಯ ಮಧ್ಯೆ ಕಾಮಿಡಿ ಇತ್ತಲ್ಲ, ಸ್ವಲ್ಪ ಅವ್ರಿಗೆ ಭಾಳ ಸಂತೋಷ ಆಯಿತು, ಕಾಮಿಡಿ ಇತ್ತು, ಕೂತ್ಕೊಬಿಟ್ರು. 12 ಗಂಟೆಯಲ್ಲಿ ಆ ಮಗ, ಅವ್ರವ್ವ ಸತ್ತೋಗಿದ್ಲೇನೋ, ಅವ್ರವ್ವ ಸತ್ತೋಗಿದ್ಲು, ಅವನ ಮಗ ತಲೆ ಬೋಳಿಸ್ಕೊಂಡು ಹಿಂಗೆ ಫೋಟೋದ ಮುಂದ್ಗಡೆ ಕೂತ್ಕೊಂಡು ಪೂಜೆ ಮಾಡ್ತಿದ್ದ. ಪೂಜೆ ಮಾಡ್ತಾ ಇದ್ದ, ಅವರಪ್ಪ ಬೀಡಿ ಸೇತ್ತಾ ಕೂತಿದ್ದ ಪಡಸಲೆ ಮೇಲೆ ಕೃಷ್ಣೇಗೌಡ ಅಂತ. ಅದು ಏನಾಯ್ತೋ ಏನು ಕತೆಯೋ, ಬಂದದೆ ವೈದ್ಯನಿಗೆ ತಲೆ ತಲೆ ಮೇಲೆ ರಪ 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 ವಾಡ್ದಿಟ್ಬಿಟ್ಟ ಹಂಗೆ ಏಟ. ಏನು ಬುಂಡೆ ಪಂಡೆ ಎಲ್ಲ ರಕ್ತ ಬಂದೋಯ್ತ ವೈದ್ಯನಿಗೆ. ನಾವು ಮೈಕೆಲ್ಲ ಬಿಸಾಕ್ಬಿಟ್ಟು ಓಡೋಗಿ ಹಿಡ್ಕೊಂಡು, ಇದ್ಯಾ ಕೃಷ್ಣೇಗೌಡ, ಕುಡಿದ್ರೆ ಒಂದು ಅದವಾಗಲ್ವ ಕುಡಿದು, ಇದ್ಯಾಕೆ ಹಿಂಗೆ ಹೊಡಿತಾ ಇದೆ? ಏ ಸುಮ್ಮನಿರು ಪುಡ್ಸಮಣ್ಣ, ನಿನಗೇನೋ ಮಾನ ಮರ್ಯಾದಿಲ್ಲ, ಬರೀ ಕತ್ತಲ್ಲಿ ಹರಿಕತೆ ಮಾಡ್ತಾ ಕೂತಿದೀಯೆ, ಒಂದು ಹೂನಾರಕ್ಕೆ ಗತಿಲ್ವಾ ಅಂದ. ಥೋ ಬಿಡ್ತು ಅನ್ನೋ ನಿನ್ನ ಬಾಯಿಗೆ ಇಟ್ಟಾಕೋ, ಊನ್ ಮನೆ ಮಾರತ್ತೋಗ ಕತೆ ಚೆನ್ನಾಗಿ ಕೇಳ್ತಾರೆ, ಸುಮ್ಮನಿರೇ ಇದ್ಯಾಕೆ ಅಂದೆ. ಬಡ್ಡೆ ಇದೆ ನಾಳೆ ತಿಥಿ ತೀರೋದ್ಮೇಲೆ 1.5 ಲಕ್ಷ ಸಾಲ ತೋರಿಸ್ತಾನೆ, 15 ರೂಪಾಯಿ ಊನ್ ಗತಿ ಇರ್ಲಿಲ್ವ ಇವನ್ಗೆ, ತರೋಕೆ ಅವ್ನು ನಿನಗೆ ಹರಿಕತೆ ಮಾಡೋರ್ಗೆ ಅಂದ. ಆ ಒಯ್ದ ಬೇಜಾರು ಮಾಡ್ಕೊಂಡು ಎಲ್ಲನೇ ಎಸ್ಬಿಟ್ಟದೆ, ಏನಾರ ಮಾಡ್ಕೊ ಅಂದ್ಬಿಟ್ಟು ಕೂಡ್ರು ತಕ ಒಂಟೆ ಹೋದ ಆತಗಿ. ಏನು ಕನಕ್ಪುರಕ್ಕೂ ಅಲ್ಗೂ 14 ಕಿಲೋಮೀಟ್ರ್ ದೂರ ಕತೆ ಮಾಡ್ತಾವನಿ, ಮಳೆ ಬೇರೆ ಬಂತು, 1 ಗಂಟೆ ರಾತ್ರಿ 60 ಊನಾರ ತೆಬ್ಕ ಬಂದ್ಬಿಟ್ಟ ಒಂದೇ ಸರಿಗೆ ಎರಡು ಕೈಲುವೆ ಕೂಟ್ರು ಓಡಿಸ್ಕೊಂಡು. ನಾನು ಇಷ್ಟೊತ್ತಿನ ರಾತ್ರಿಲಿ ಕನಕಪುರ ಕಂಡ ಪಾಪ ಈ ರಾತ್ರಿ ಹೊತ್ತಲ್ಲಿ ಹೋಗಿ ತಂದದಲ್ಲ ಮಗ, ಹಾಕಪ್ಪ ಎಲ್ರಿಗೂ ಅಂತ ಅಂದೆ. ಇವನುವೇ ಒಂಥರ ಬವಾಳಿ ಬಂದಂಗೆ ಆಡ್ತಾನಲ್ಲ, ಇವನಿಗೊಂದು 5 ಹಾಕಿಸ್ತಿ, ಇವನಿಗೊಂದು 5 ಹಾಕಿಸ್ತಿ, ನಮಗೆಲ್ಲ ಒಂದೊಂದು ಹಾಕಿದ್ರು, ಒಂದೊಂದು ನಮ್ಗೆ ಅಷ್ಟೇ. ಆಮೇಲೆ ಮೈಕ್ ಸೆಟ್ನವ್ರಿಗೊಂದು, ನಮ್ಮ ಚಂದ್ರಣ್ಣವ್ರಿಗೊಂದು 15 ಆಗೋದು. ಇನ್ನು ಎಷ್ಟಿದ್ದಾವಲ್ಲ ಅಂದ ಅವ್ರ ಅಪ್ಪ. ಅಪ್ಪ ಇನ್ನೂ 45 ಕಣಪ್ಪ ಅಂದ. ಹಾಕ್ಲಾ ಕುತ್ಕೊಂಡು ನೋಡ್ತಾರಲ್ಲ ಹೆಂಗ್ಸ್ರ ಮಕ್ಕಳು, ಎಲ್ರಿಗೂ ಹಾಕಬಲ್ಲ ಅಂದ ಅವನು.
ಈ ಕತೆ ಮಾಡೋರ್ಗೇನೋ ಹೂನಾರ ಹಾಕು ಚಂದ, ಈ ನೋಡು ಹೆಂಗ್ಸ್ರಿಗೆಲ್ಲ ಹೂನಾರ ಹಾಕ್ಸ್ತಾವನಲ್ಲ ಇವನು, ಏನಪ್ಪ ಇಂಥ ಇದು ಪ್ರೀತಿ. ಹೆಂಗ್ಸ್ರು ಸುಮ್ ಕೂತ್ಕೊಂಡಾರ, ಹೂನಾರ ಹಾಕ್ಸ್ಕೊಂಡ್ ಸೆಲ್ಫಿ ತಕತಾವ್ರೆ ಟೈ ಟೈ ಅಂತ. ಅವ್ರಿಗೆ ಮೊಬೈಲ್ ಕೈ ಸಿಕ್ಬಿಟ್ರೆ ಅದೇ ಕತೆ ಅವ್ರಿಗೆ. ಎಲ್ಲ ಆಯಿತು, ಹೂನಾರೆಲ್ಲ ಹಾಕಾಯ್ತು, ತೀರೋಯ್ತು. ಒಬ್ರಿಗೆ ಸಾಮಂತಿಗೆ ಹೂವು, ಒಬ್ರಿಗೆ ಚೆಂಡು ಹೂವು, ಒಬ್ರಿಗೆ ಈ ಥರದ ಹೂಗಳು ಎಲ್ಲನೂ ತಂದು ಹಾಕ್ತಾ. ನಾನು ಸುಮ್ಮನಿರ್ನಾರ್ದೇನೆ ಕೇಳಿದೆ, ಅಪ್ಪ ಪುಣ್ಯಾತ್ಮ, ಈ 1 ಗಂಟೆ ರಾತ್ರಲ್ಲಿ ಹೋಗಿ ಕನಕಪುರದಲ್ಲಿ ಹೋಗಿ ಹೂ ತಂದಿದ್ದೀರಯ್ಯ, ಹೂನಂಗಡಿಯವ್ರು ಎದ್ದು ಕೊಟ್ರಪ್ಪ, ಪರಿಚಯ ಇದ್ರ ಅಂದು. ಸುಮ್ಮನೆ ಕತೆ ಮಾಡ್ರಿ ದಾಸರ, ಮುಚ್ಕೊಂಡು ಕತೆ ಬಾಯ ನೀವು, ನಿಮ್ಗೇನು ಉಳ್ದೋಗದೆ ಅಂತ ಹೋಗಿದ್ದ ಕನಕಪುರಕ್ಕೆ ಕೂತರೋಕೆ ನಾನು ಅಂದ. ಅವ್ರ ಅಪ್ಪ ಕೂತಿದ್ದಾನೆ, ಇನ್ನೆಲ್ಲ ತಂದೆ ಅಂದ. ಏ ನಮ್ಮವನ್ ಸಮಾಧಿ ಮೇಲೆ ಎಲ್ಲ ತಂದು ಹಾಕಿದ್ರಲ್ಲಪ್ಪ, ನಮ್ಮವೇನು ಸ್ವರ್ಗಕ್ಕೆ ಹೊತ್ಕೋಯ್ತಿದ್ಲ, ಈ ಬಡೇಕ್ಲು ಕತ್ ಮೇಲೆ ಇರಲಿ ಅಂತಂದು ಹಾಕಿವ್ನಿ ಅಂತ ಅಂದ. ನಮ್ದೇನಾರ ಹೆಂಗಾರ ಇರಲಿ, ಹೆಂಗ್ಸ್ರ ಹಾಕ ಕೂತ್ಕೊಂಡು ನೋಡ್ತಿದ್ರಲ್ಲೆಲ್ಲ ಕಿತ್ ಕಿತ್ ಎಸ್ಬಿಟ್ರೆ ಹಂಗೆ ಬಾಯಿಗೆ ಬಣ್ಣಾಕ ಒಮ್ಮ ಅಗತ್ಕೊಂಡ್ರೆ ದೆವ್ವಾಗಿ ಬಂದು ನಾನೇನು ಮಾಡೋಣ ಅಂತ. ಆದರೆ ನಮ್ಮ ಪ್ರದೀಪಣ್ಣವರು ಮಣಿಯಾರ ಹಾಕಿ ನಮ್ಗೊಂದು ಒಳ್ಳೆ ಪ್ರೀತಿ ತೋರಿಸಿದ್ದಾರೆ. ಯಾಕೆಂದ್ರೆ ಈಗ ಹೂನಾರ ಹಾಕ್ಸ್ಕೊಳ್ಳೋದು ಹೊಸಿ ಭಯ ಈಗ. ಹ್ಞೂ, ಎಷ್ಟೋ ಸರಿ ಹಂಗೆ ಆಗ್ಬಿಡ್ತವೆ ಕತೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ.